ಅವರು ಮಾತಾಡಬೇಕಾದ್ರೆ ನಮ್ಮ ತುಳುನಾಡಿನ ಸಂಸ್ಕೃತಿಯ ಬಗ್ಗೆ ಹೇಳಿ ತುಳುನಾಡಿನ ಸಂಸ್ಕೃತಿ ಹೇಳಿದ ತಕ್ಷಣ ಇಡೀ ಕರ್ನಾಟಕದಲ್ಲಿ ನಮ್ಮ ಸಂಸ್ಕೃತಿ ವಿಶೇಷವಾಗಿದೆ ಇಲ್ಲಿಯ ದೇವಾರಾಧನೆ ಇರ್ಬೋದು ಎಚ್ಚಾರಾಧನೆ ಇರ್ಬೋದು ನಾಗಾರಾಧನೆ ಇರ್ಬೋದು ಅಥವಾ ನಾಟಕ ಕಂಬಳ ಕೋಲ ನೇಮೋತ್ಸವ ಇದೆಲ್ಲ ಬಹಳ ವಿಶೇಷವಾದಂಥ ಸಂಸ್ಕೃತಿ ಈ ಎಲ್ಲ ಕಾರ್ಯಕ್ರಮಗಳು ಒಂದು ಒಂದಷ್ಟು ಕಾರ್ಯಕ್ರಮಗಳು ಆಗಲು ಹೊತ್ತಲ್ಲ ಆದರೆ ಒಂದಷ್ಟು ಕಾರ್ಯಕ್ರಮಗಳು ರಾತ್ರಿಯಿಂದ ಅಗಲ ತನಕ ನಡೆಯಲಿ ಹಾಗಾಗಿ ಈ ಸಂಸ್ಕೃತಿಯನ್ನು ನೋಡಲು ಇಲ್ಲಿಯ ಕಾರ್ಯಕ್ರಮಗಳನ್ನು ನೋಡಲು ಕೇವಲ ನಮ್ಮ ಜಿಲ್ಲೆ ಮಾತ್ರ ಅಲ್ಲ ರಾಜ್ಯ ವಿದೇಶಗಳಿಂದ ಸಾವಿರಾರು ಜನ ಈ ಕಾರ್ಯಕ್ರಮಗಳಿಗೋಸ್ಕರ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾರೆ ಹಾಗಾಗಿ ಅಂಥ ಒಂದು ವಿಶೇಷವಾದಂಥ ಸಂಸ್ಕೃತಿ ಅದು ನನ್ನ ಮಾತಾಡ್ಬೇಕಾದ್ರೆ ಹೇಳ್ತಾ ಇದು ಮೊನ್ನೆ ನಾವು ಪೊಲೀಸರಿಗೆ ಮನವಿ ಕೊಡಬೇಕಾದ್ರೆ ಪೊಲೀಸರು ಹೇಳ್ತೇವೆ ಇದರ ಮದುವೆಲ್ಲ ಕಾರ್ಯಕ್ರಮ ಆಗಬೇಕಾದ್ರೆ ನಾವು ಮೈಕಿಲ್ಲ ಅದನ್ನು ಆಗಿದೆ ನಾವು ಹೋಗ್ತೀವಿ ಆಗ ಜನಸಂಖ್ಯೆ ಕಡಿಮೆ ಆದರೆ ಇವತ್ತು ಆಗಲ್ಲ ಇವತ್ತು ಪ್ರತಿ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆ ಜನಗಳು ಬರ್ತಾರೆ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಅದು ಧಾರ್ಮಿಕ ಇರ್ಬೋದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ಬೋದು ಆ ಹಿನ್ನೆಲೆಯಲ್ಲಿ ಇವತ್ತು ವಿಶೇಷವಾದಂತಹ ಪ್ರಸಿದ್ಧಿಯನ್ನು ಕೂಡ ಇವತ್ತು ನಮ್ಮ ಇಲ್ಲಿಯ ಸಂಸ್ಕೃತಿಯಲ್ಲಿ ಇದೆ ಅಷ್ಟು ಮಾತ್ರ ಅಲ್ಲ ಇವತ್ತು ಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ತಮ್ಮ ಕಲಾ ಚಾತುರ್ಯವನ್ನು ಮೆರೆದು ಕೇವಲ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ಇವತ್ತು ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅವರು ಮಾತ್ರ ಅಲ್ಲ ಇವತ್ತು ಇಲ್ಲಿ ಸಾಕಷ್ಟು ಜನ ತಾವು ಬಂದಿದ್ದೀವಿ ಕಲಾವಿದರು ಅಥವಾ ಕಾರ್ಮಿಕ ವರ್ಗದವರು ಬಹುಶಃ ಇವತ್ತಿನ ತುಳುನಾಡಿನ ಸಂಸ್ಕೃತಿ ಉಳಿದಿದ್ರೆ ನಿಂದು ಇದರಲ್ಲಿ ದೊಡ್ಡದಾದಂಥ ಪಾತ್ರ ಇವತ್ತು ಇದೆ ಪ್ರವೇಶ ಕೃಷ್ಣ ಜನ್ಮಾಷ್ಟಮಿ ಪ್ರಾರಂಭ ಆಗಬೇಕಾದ್ರೆ ಬೇರೆ ಬೇರೆ ಕಡೆ ತೊಂದರೆಗಳು ಪ್ರಾರಂಭ ನಾನು ದೇವದಾಸ್ ಕಾತಿಕಾಡ್ ಅವರು ಮಾಧ್ಯಮದ ಮುಂದೆ ಮಾತಾಡಬೇಕಾದ್ರೆ ಬಹಳ ಭೂಮಿಯಿಂದ ಮಾತು ನಾನು ಹತ್ತಾರು ವರ್ಷ ಈ ತುಳಸಿತ್ರದಲ್ಲಿ ಕೆಲಸ ಮಾಡಿದ್ದೀನಿ ಆದರೆ ಇಷ್ಟೋ ಈ ರೀತಿಯ ಅನುಭವ ನಾನು ನೋಡಿಲ್ಲ ನಾನು ಕಾಯ್ದೆ ಯಾರು ನನ್ನ ಮಾತಾಡ್ತಾರೆ ಯಾರು ಇರೋದನ್ನು ವಿಶ್ವ ಹಿಂದೂ ಪರಿಷತ್ ಮಾಡಿ ಅಲ್ವಾ ವಿಜಯ್ ಫೋನ್ ವಿಜಯ್ ಕುಮಾರ್ ಗುಡಿಯವರು ಕೂಡ ಅದೇ ಮಾತನ್ನು ಹೇಳಿದ್ರು ಯಾರು ಮಾತಾಡ್ತಾರೆ ಕಲಾವಿದರು ನಿಮಗೆ ವರ್ಗದವರು ಇರ್ಬೋದು ಯಾರಾದರೂ ಇದರ ನೇತೃತ್ವವನ್ನು ವಹಿಸಬೇಕು ಅಂತ ಈ ರೀತಿ ಒಬ್ಬರು ಒಬ್ಬರು ತನ್ನ ನೋವನ್ನು ವ್ಯಕ್ತಪಡಿಸುತ್ತ ಸುಳ್ಳು ಸಮೀಪದಲ್ಲಿ ಯಕ್ಷಗಾನ ಹತ್ತಿತ್ತು ಯಕ್ಷಗಾನದ ಅಥವಾ ನಾಟಕದ ಸಂದೇಶಗಳಿರುವುದು ಕೊನೆಯ ಬಾರದೆ ಸುಮಾರು ಒಂದೂವರೆ ಒಂದು ಒಂದೂವರೆ ಗಂಟೆ ಇರಬೇಕಾದ ಸಂದರ್ಭದಲ್ಲಿ ಅವರು ಸ್ಪಷ್ಟವಾದಂಥ ಸಂದೇಶವನ್ನು ಸಮಾಜಕ್ಕೆ ಕೊಡ್ತಾರೆ ಅಂತಹ ಸಂದರ್ಭದಲ್ಲಿ ನಾಟಕವನ್ನು ನಿಲ್ಲಿಸುವಂತಹ ಯಕ್ಷಗಾನವನ್ನು ನಿಲ್ಲಿಸುವಂತಹ ಕೃಷ್ಣ ಜನ್ಮಾಷ್ಟಮಿ ಗಣೇಶೋತ್ಸವ ಮೆರವಣಿಗೆ ಹೋಗುತ್ತಪ್ಪ ಶೋಭಾಯಾತ್ರೆ ಶೋಭಾಯಾತ್ರೆ ಎಲ್ಲವೂ ಕೂಡ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು ನಾನು ಊರಲ್ಲಿ ಕೂಡ ಬೊಂಬೆಲ್ನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಹಾಕ್ತೀವಿ ನಾವು ಟ್ಯಾಬ್ನಲ್ಲಿ ಹೋಗ್ತೀವಿ ಒಂದು ಟ್ಯಾಬ್ನೋರಿಗೆ ಐದು ಜನ ಪೊಲೀಸರು ಸೌಂಡು ಸ್ವಲ್ಪ ಜಾಸ್ತಿ ಆದರೆ ಬಂದು ನಿಲ್ಲಿಸ್ತೀವಿ ಹತ್ತುವರೆ ಟ್ಯಾಬ್ನಾದರೆ ನಾಗರಿ ಹತ್ರ ಬಂದರೂ ಪೊಲೀಸರು ಸೌಂಡನ್ನು ನಿಲ್ಲಿಸಬೇಕು ಇದೆಲ್ಲವನ್ನು ಅರ್ಥ ಮಾಡಿಕೊಂಡು ನಾವು ಯೋಚನೆ ಮಾಡ್ತೀವಿ ಇದಕ್ಕೇನಾದರೂ ಒಂದು ಪರಿಹಾರವನ್ನು ಹುಡುಕಬೇಕು ಅದಕ್ಕೋಸ್ಕರ ಕಳೆದ ಒಂದು ವಾರದ ಹಿಂದೆ ಇದೇ ನಮ್ಮ ಶರೌ ದೇವಸ್ಥಾನದ ಬಾಲಂಬಟ್ ಹಾಲ್ನಲ್ಲಿ ಎಲ್ಲ ಕಲಾವಿದರ ಸಂಘದ ಪ್ರಮುಖರು ಇಲ್ಲಿ ಧ್ವನಿವರ್ಧಕದವರಿದ್ದಾರೆ ಆ ಸೌಂಡ್ಸ್ ಆ್ಯಂಡ್ ಲೈಟ್ಸ್ನ ಪ್ರಮುಖರು ಇನ್ನು ಅಲಂಕಾರ ಮಾಡುವಂಥ ಒಂದು ಸಂಘಟನೆ ಇದೆ ಅದರ ಪ್ರಮುಖರು ಇವತ್ತು ನಿರ್ಮೋತ್ಸವವನ್ನು ಮಾಡ್ತಿರುವಂಥ ದೈವಾರಾಧಕರಿದ್ದಾರೆ ಅವರ ಪ್ರಮುಖರನ್ನು ಕಳೆದು ಒಂದು ಸಭೆಯನ್ನು ಮಾಡ ಆ ಸಭೆಯಲ್ಲಿ ಎಲ್ಲರೂ ಯೋಚನೆ ಮಾಡಿದ್ದು ಸರಿ ಇಲ್ಲ ಇಲ್ಲಿಯ ಜಿಲ್ಲಾಡಳಿತ ಇಲ್ಲಿಯ ಪೊಲೀಸ್ ಇಲಾಖೆ ಮಾಡುವುದು ಸರಿ ಇಲ್ಲ ಆದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಅದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಯಾಕೆ ಸಿಗುತ್ತ ಹನ್ನೆರಡು ತನಕ ಬೇರೆ ಪ್ರಶ್ನೆ ಮಾಡಬೇಕು ಅಷ್ಟು ಮಾತ್ರ ನಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕೆಂಬ ಕಾರಣಕ್ಕೋಸ್ಕರ ನಾವು ಆ ಸಭೆಯಲ್ಲಿ ಸೇರಿಕೊಂಡು ಸಂಘದ ಹಿರಿಯಲ್ಲಿದ್ದು ಅಲ್ಲಿ ಒಂದು ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ವೈಭವವನ್ನು ಉಳಿಸುವಂತಹ ಒಂದು ಸಮಿತಿಯನ್ನು ಮಾಡಿಕೊಂಡು ಒಂದು ಜನಾಗ್ರಹ ಸಭೆಯನ್ನು ಮಾಡಬೇಕೆಂಬ ಹಿನ್ನೆಲೆಯಲ್ಲಿ ನಾವೆಲ್ಲರಿಗೂ ಸೇರಿದ್ದೀವಿ ಬಂದು ಅದಕ್ಕೋಸ್ಕರ ಈ ಜನಗ್ರಹದ ಸಭೆಯ ಮುಖಾಂತರ ನಮ್ಗೊದಿಲ್ಲ ಕಾನೂನು ಯಾವ ರೀತಿ ಇದೆ ಅದನ್ನು ನೀವು ಯೋಚನೆ ಮಾಡಿ ಆದರೆ ನಮ್ಮ ತುಳುನಾಡಿನಲ್ಲಿ ನಡೆಯುತ್ತಿರುವಂತಹ ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಾವುದೇ ತೊಂದರೆಯಾಗಬಾರ್ದು ಮೊದಲು ಹೇಗೆ ನಡೀತಾ ಇತ್ತು ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಗಳು ನಡೆಯಬೇಕೆಂಬಂತಹ ಉದ್ದೇಶದಿಂದ ಇವತ್ತು ನಾವು ಜನಾಗೃಹ ಸಭೆಯನ್ನು ಎಂದು ಈ ಜನಾಗೃಹ ಸಭೆಯಲ್ಲಿ ಎಲ್ಲರೂ ಮಾತಾಡಿದ್ದರೆ ನಾವು ಜನಪ್ರತಿನಿಧಿಗಳಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅವರಿಗೂ ಕೂಡ ನಾವು ಮನವಿಯನ್ನು ಆ ಮನವಿಯನ್ನು ಸಲ್ಲಿಸದರ ಮುಖಾಂತರ ಅವರು ಸರಕಾರಕ್ಕೆ ಒತ್ತಡವನ್ನು ತರಬೇಕು ಸರ್ಕಾರಕ್ಕೆ ಆಗ್ರಹವನ್ನು ಮಾಡಬೇಕು ಅವರ ಮುಖಾಂತರ ನಮ್ಮ ಭಾಗದಲ್ಲಿರುವಂಥ ನಡೆಯುವಂತಹ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂತಹ ಯಕ್ಷಗಾನ ನಾಟಕ ಗೋಲ ನೇಮೋತ್ಸವ ಜಾತ್ರೆ ಇರ್ಬೋದು ಮುಂದೆ ಬರುವಂತಹ ಕಂಬಳಗಳಿರ್ಬೋದು ಇದೆಲ್ಲವೂ ಹಿಂದೆ ಹೇಗೆ ನಡೀತಿತ್ತು ಅದೇ ರೀತಿ ನಡೆಯಬೇಕೆಂಬಂಥ ಉದ್ದೇಶದಿಂದ ನಾವಿಲ್ಲಿ ಇವತ್ತು ಒಬ್ಬ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾಗಿ ನಾನು ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಮಂಗಳೂರಿನ ನಗರದ ಪೊಲೀಸ್ ಕಮಿಷನರಿಗೆ ನಾನು ಆಜರವನ್ನು ಮಾಡ್ತಾ ಇದ್ದೀನಿ ಭಾಳ ಸಂತೋಷ ಆಗಿದೆ ನಿಮ್ಮಲ್ಲಿ ಗೌರವ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ನಡೀತಾ ಇದೆ ಗಲಾಟೆಗಳು ನಡೆಯುತ್ತಾ ಇದೆ ಎಂಬ ಕಾರಣಕ್ಕೋಸ್ಕರ ನಿಮ್ಮ ಮೇಲೆ ಅಂತ ಅಂತೇಳಿ ಸರ್ಕಾರ ಹೇಳ್ತಾ ಇದೆ ಯಾವುದೇ ಗಲಾಟೆ ಆಗಬಾರದು ಅಂತ ಹೇಳಿ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ನೀವು ರಚನೆ ಇದನ್ನು ನಾವು ಸ್ವಾಗತ ಮಾಡ್ತೀವಿ ಈ ಭಾಗದಲ್ಲಿ ವಿಪರೀತವಾದಂತ ಟ್ರಸ್ಟ್ ದಂಧೆ ನಡೀತಾ ಇದೆ ಆ ಟ್ರಸ್ಟ್ ದಂಧೆಯನ್ನು ಕಡಿವಾಣ ನೀವು ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ ಅದಕ್ಕೋಸ್ಕರ ನಿಮ್ಮನ್ನು ನಾವು ಅಭಿನಂದಿಸ್ತೀವಿ ಇಲ್ಲಿದ್ದಂತಹ ಸ್ಯಾಂಡ್ ಮಾಫಿಯಾ ಮಟ್ಟ ಏನಾಗ್ತಾ ಇದೆ ಇದನ್ನು ನಿಲ್ಲಿಸುವಲ್ಲಿ ನಿಮ್ಮ ಪಾತ್ರ ಇದು ದೊಡ್ಡದಿದೆ ಅದನ್ನು ನಾವು ನೀವು ಇಲ್ಲಿ ಸ್ವಾಗತಿಸಬೇಕು ಶಾಂತಿ ಸುವ್ಯಸ್ಥೆ ಕಾಪಾಡಬೇಕು ಎಂಬ ಕಾರಣಕ್ಕೋಸ್ಕರ ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನೀವು ಸಮಯದ ನೆಪದಲ್ಲಿ ಧ್ವನಿವರ್ಧಕದ ನೆಪದಲ್ಲಿ ಸರಿ ಮಾಡುವುದು ಸರಿಯಲ್ಲ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ ನಿಯಮಗಳನ್ನು ಪಾಲನೆ ಮಾಡ ನೀವು ಅಂದ್ಕೊಂಡಿದ್ದೀರಿ ನಿಮ್ಮ ನಿಯಮಗಳಿಂದ ನಿಮ್ಮ ಕಾನೂನಿಂದ ಮಾತ್ರ ಸಾಧ್ಯ ಸಾಧ್ಯವೇ ಇಲ್ಲ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಂತ್ಸುವ ಕಾಪಾಡಬೇಕೆಂಬುದು ದಕ್ಷಿಣ ನಾವು ಸಹಿಸ್ತಾ ಇದ್ದೀವಿ ಅಂತ ಕೇಳಿದ್ರೆ ನಮಗೆ ಕೂಡ ಆಶೆ ಇದೆ ಈ ಭಾಗದಲ್ಲಿ ಕೂಡ ಶಾಂತಿ ಸುವ್ಯವಸ್ಥೆ ಬರಬೇಕು ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ತಾ ಇದ್ದೇನೆ ಪೊಲೀಸ್ ಇಲಾಖೆಗೆ ದಯವಿಟ್ಟು ನೀವೇನು ಯೋಚನೆ ಮಾಡ್ತಾ ಇದ್ದೀರಿ ಅದಕ್ಕೆ ಪೂರ್ತಿಯಾದಂಥ ಸಹಕಾರ ನಾನು ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾಗಿ ನಮ್ಮ ಸಂಘಟನೆ ನಿಮ್ಮ ಜೊತೆ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ನಿಮ್ಮ ಜೊತೆ ಇದ್ದಾರೆ ಆದರೆ ದಯವಿಟ್ಟು ಈ ನಿಮ್ಮ ಕಾನೂನು ಸುವ್ಯವಸ್ಥೆ ಹೆಸರಿನಲ್ಲಿ ನಮ್ಮ ಕಾರ್ಯಕ್ರಮಗಳಿಗೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ ನೀವು ನಮ್ಮ ಜೊತೆ ಇರಲಿ ನಾವು ನಿಮ್ಮ ಜೊತೆ ಇರೋಣ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಇಲ್ಲಿಯ ಶಾಂತಿಯನ್ನು ಕಾಪಾಡೋಣ ಎಂಬಂಥ ಹೇಳಿಕೆಯನ್ನು ನಾನು ಈ ಮಾಧ್ಯ ಇಲ್ಲಿಯ ಕಾರ್ಯಕ್ರಮದ ಮುಖಾಂತರ ಹೇಳುತ್ತಾ ಭಾಳ ಸಂತೋಷ ಆಗ್ತಾ ಇದೆ ಯಾವಾಗಲೂ ಈ ರೀತಿಯ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಅಥವಾ ಹಿಂದೂ ಸಂಘಟನೆಗಳು ರಸ್ತೆಗೆ ಇಳಿಯಬೇಕಂತೆ ಆದರೆ ಇವತ್ತು ಸಂತೋಷದವರು ಆಶ್ಚರ್ಯೋ ಕೇವಲ ವಿಶ್ವ ಹಿಂದೂ ಪರಿಷತ್ ಹಿಂದೂ ಸಂಘಟನೆ ಮಾತ್ರ ಅಲ್ಲ ನಮ್ಮ ಈ ಕಲೆ ಸಂಸ್ಕೃತಿಯನ್ನು ಬಿಡಿಸಲಿಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯ ಯಕ್ಷಗಾನ ನಾಟಕ ರಂಗ ಮತ್ತು ಬೇರೆ ಬೇರೆ ಸಂಸ್ಥೆಗಳ ಎಲ್ಲ ಕಲಾವಿದರು ಕಾರ್ಮಿಕರು ನೀವು ಬಂದಿದ್ದೀಯಲ್ವಾ ನಾನು ಮೊದಲನೇದಾಗಿ ನಿಮಗೆ ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ನಮ್ಮ ಈ ಸಮಿತಿ ಕೇವಲ ಈ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಆಗಿದೆ ಮುಂದಿನ ದಿವಸಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವಂತಹ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತೊಂದರೆಯಾದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟು ಸೇರಿ ಇದೇ ರೀತಿ ಇದನ್ನು ವಿರೋಧ ಮಾತನಾಡಲು ಅವಕಾಶ ಪಟ್ಟದಕ್ಕೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜಯ ಶ್ರೀರಾಮ್